ಆಸ್ಟ್ರೇಲಿಯಾ ಮತ್ತು ದಕ್ಷಿಣ ಆಫ್ರಿಕಾ ನಡುವೆ ನಾಳೆಯೇ ಜೂನ್ 11, 2025 ಆರಂಭವಾಗಲಿದ್ದ ಟೆಸ್ಟ್ ಕ್ರಿಕೆಟ್ ಪಂದ್ಯ ಜಾಗತಿಕವಾಗಿ ICC world test championship final 2025 ಎಂದೇ ಗುರುತಿಸಲಾಗಿದೆ. ಈ ಪಂದ್ಯವು ಲಂಡನ್ನ ಲಾರ್ಡ್ಸ್ ಕ್ರಿಕೆಟ್ ಗ್ರೌಂಡ್ನಲ್ಲಿ ನಡೆಯಲಿದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಕ್ಯಾಲೆಂಡರ್ ಪಂದ್ಯ ವಿವರಗಳು. ವಿಷಯ ವಿವರ. ಲಾರ್ಡ್ಸ್ನಲ್ಲಿ 10ರಿಂದ 30 BST June 11 ಬೆಳಿಗ್ಗೆ ಮಧ್ಯಾಹ್ನ 3 ISTನಲ್ಲಿ ಔಟ್ಫೈನ್ ಆಗುತ್ತದೆ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಅಲಾರಂ ಗಡಿಯಾರ ಪ್ರಾರಂಭ ಸಮಯ ಭಾರತೀಯ ಸಮಯ IST June 11, 2025 ಬುಧವಾರ ಸಂಜೆ ಮಧ್ಯಾಹ್ನ 3, ಮೊದಲ ದಿನದ ಆಟ ಉದ್ಘಾಟನೆ. ಪಂದ್ಯ ಪ್ರತಿದಿನ 5 ದಿನಗಳವರೆಗೆ, ಬೇಡಿದರೆ ರಿಸರ್ವ್ ಡೇ, ಮಂಡೇ ಒಳಗೊಂಡಂತೆ ನಡೆಯಬಹುದು. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮತ್ತಷ್ಟು ಮಾಹಿತಿ. ಈ ಫೈನಲ್ ಪಂದ್ಯವು 2023ರಿಂದ 2025 WTC ಚಕ್ರದ ಶೃಂಗಾರಿಕ ಪಂದ್ಯ. ಭಾರತ, ಆಸ್ಟ್ರೇಲಿಯಾ ಮತ್ತು ದಕ್ಷಿಣ ಆಫ್ರಿಕಾ ಅತ್ಯನಾಮಿಕ ಪ್ರದರ್ಶನ ನೀಡಿದವರೆಂದು ಪರಿಗಣಿಸಲಾಗಿದೆ. ಆಸ್ಟ್ರೇಲಿಯಾ ಈ ಫೈನಲ್ಗೆ ಮೂಲಕ WTC title defended ಮಾಡಬೇಕಾಗಿದೆ, ಏಕೆಂದರೆ ಅವರು ನಿರಂತರವಾಗಿ ಮಾಸ್ಟರ್ಸ್ ವಿಜೇತರಾಗಿದ್ದಾರೆ. ಬದು ಜಲಾವಹಣೆ. ಭಾರತದಲ್ಲಿ ಈ ಪಂದ್ಯ ಸ್ಟಾರ್ ಸ್ಪೋರ್ಟ್ಸ್ ಮತ್ತು ಜಿಯೋ ಹಾಟ್ಸ್ಟಾರ್ ಮೂಲಕ ಪ್ರಸಾರವಾಗುವುದು. ಇತರ ದೇಶಗಳಲ್ಲಿ ಆಯಾ ಪ್ರಸಾರಾಧಿಕಾರಿಗಳ ಮೂಲಕ ಲೈವ್ ಪ್ರಸಾರ ಲಭ್ಯವಿದೆ. ಉದಾಹರಣೆಗೆ UK Sky Sports, Prime Video, US, Canada Willow TV. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಚೆಕ್ ಗುರುತು ಬಟನ್ ಸಾರಾಂಶ. 1. ಪಂದ್ಯ ಪ್ರಾರಂಭ ಜೂನ್ 11, 2025 ಬುಧವಾರ. 2. ಸ್ಥಳ ಲಾರ್ಡ್ಸ್, ಲಂಡನ್. 5 ದಿನ ಟೆಸ್ಟ್. 3. ಭಾರತೀಯ ವೇಗ ಪ್ರತಿದಿನ ಮಧ್ಯಾಹ್ನ 3 IST, ಭಾನುವಾರಿಗೆ 15 ಜೂನ್. 4. ಪ್ರಸಾರ ಭಾರತೀಯ ಫ್ಯಾನ್ಸ್ ಸ್ಟಾರ್ ಸ್ಪೋರ್ಟ್ಸ್, ಜಿಯೋ ಹಾಟ್ಸ್ಟಾರ್.